ನಮಸ್ತೆ ನನ್ನ ಎಲ್ಲ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ದೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಅಡಿಕೆ ತೋಟಗಳಿಗೆ ಉಳುಮೆಯ ಅವಶ್ಯಕತೆ ಇದೆಯೋ ಇಲ್ಲೋ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಮುಖ್ಯವಾಗಿ ಅನೇಕ ರೈತರು ಏನು ಮಾಡ್ತಾರೆ ಅಂದರೆ, ತೋಟ ನೀಟಾಗಿರಬೇಕು ಅಂತ ಅನೇಕ ರೀತಿಯ ಉಳುಮೆಗಳನ್ನು ಮಾಡಿಸ್ತಾರೆ. ಮುಖ್ಯವಾಗಿ ಬಲರಾಮನ್ನು ಓಡಿಸ್ತಾರೆ, ಬಾಂಡ್ಲಿಯನ್ನು ಓಡಿಸ್ತಾರೆ, ರೋಟ್ರವೇಟ್ರು ಓಡಿಸ್ತಾರೆ. ಇದರಲ್ಲಿ ಬಲರಾಮನ್ನ ಓಡಿಸ್ತಕ್ಕಂಥದ್ದು ತುಂಬ ತಪ್ಪು. ಯಾಕೆ ಅಂದರೆ ಬೇರು ಹರಿಯುತ್ತೆ, ಅದು ಸ್ವಲ್ಪ ಆಳ ಇಳಿಯೋದ್ರಿಂದ ಬೇರು ಹರಿಯುತ್ತೆ, ಗಿಡ ಫಲವತ್ತತೆ ಕುಂಠಿತ ಆಗುತ್ತೆ. ಬಲರಾಮನ್ನ ಯಾವುದೇ ಕಾರಣಕ್ಕೂ ನಿಮ್ಮ ತೋಟಗಳಲ್ಲಿ ನೀವು ಓಡಿಸ್ಬಾರ್ದು. ಕೆಲವೊಬ್ಬರು ಬೇರು ಹರಿದ್ರೆ ಫಸಲು ಚೆನ್ನಾಗಿ ಕುತ್ಕೊಳುತ್ತೆ ಅನ್ನೋ ಒಂದು ಮೂಢನಂಬಿಕೆ ಇದೆ. ಖಂಡಿತವಾಗಿಯೂ ಬಲರಾಮನ್ನ ನೀವು ನಿಮ್ಮ ತೋಟಗಳಲ್ಲಿ ಓಡಿಸ್ಬಾರ್ದು. ಅದೇ ರೀತಿ ಬಾಂಡ್ಲಿಯನ್ನು ಓಡಿಸ್ತಾರೆ. ಬಾಂಡ್ಲಿ ಓಡಿಸೋದ್ರಿಂದ ಅದೇನು ಭಾಳ ಕೆತ್ತೋದಿಲ್ಲ ಭೂಮಿಯನ್ನು, ಒಂದು 2 ಇಂಚು 2.5 ಇಂಚು ಭೂಮಿಯನ್ನು ಕೆತ್ತೋತ್ತೆ. ಇದು ಅಂಥ ಎಫೆಕ್ಟ್ ಮಾಡೋದಿಲ್ಲ ತೋಟಕ್ಕೆ. ಆದರೂ ಕೂಡ ಇದು ಅನಿವಾರ್ಯ ಅಂದಾಗ ಮಾತ್ರ ಓಡಿಸಿ, ಸುಮ್ಮನೆ ಓಡಿಸೋದ್ರಿಂದ ಏನೂ ಉಪಯೋಗ ಇರೋದಿಲ್ಲ. ಅದು ಬಿಟ್ಟು ರೋಟ್ರಾವೇಟ್ರು ಓಡಿಸ್ತಾರೆ, ಹುಲ್ ಕಟ್ ಮಾಡೋದು, ಅದು ಕೂಡ ಏನು ತೊಂದರೆ ಇಲ್ಲ, ಅದನ್ನು ಕೂಡ ಓಡಿಸ್ಬೋದು. ಬಟ್ ನಾನು ಹೇಳೋದೇನಪ್ಪ ಅಂದರೆ, ತೋಟಕ್ಕೆ ಉಳುಮೆಯ ಅವಶ್ಯಕತೆಯೇ ಇಲ್ಲ. ಯಾವುದೇ ರೀತಿಯ ವೆಯ್ಟೇಜ್ ಬೀಳ್ತಕ್ಕಂಥ ಟ್ಯಾಕ್ಟ್ರು ಮತ್ತೊಂದನ್ನು ನಾವು ಹೊಲದೊಳಗೆ ತಗೊಂಡು ಹೋಗ್ಬಾರ್ದು. ಯಾಕೆಂದರೆ ಸೂಕ್ಷ್ಮ ಜೀವಿಗಳಿರ್ತವೆ ತೋಟದಲ್ಲಿ, ಎರೆಹುಳು ಆಗಿರ್ಬೋದು, ಇನ್ನೂ ಅನೇಕ ರೀತಿಯ ಸೂಕ್ಷ್ಮ ಜೀವಿಗಳು ಏನು ಮಾಡ್ತವೆ, ನಮ್ಮ ಅಡಿಕೆ ಮರಗಳಿಗೆ ಫಲವತ್ತತೆಯನ್ನು ಕೊಡ್ತಾ ಇರ್ತವೆ. ಅವು ನೀವು ಟ್ಯಾಕ್ಟ್ರು ಮತ್ತೊಂದು ತಗೊಂಡೋಗಿ ನೀವು ಕಲ್ಟಿವೇಟ್ ಮಾಡಿಸಿದಾಗ ಆ ವೆಯ್ಟನ್ನು ತಡ್ಕೊಳಕ್ಕಾಗ್ದಲೇ ಅವು ಸತ್ತೋಗ್ತವೆ. ಆಗ ನಿಮಗೆ ಫಲವತ್ತತೆ ಕುಂಠಿತ ಆಗುತ್ತೆ. ಸ್ನೇಹಿತರೆ, ಇತ್ತೀಚಿನ ಕಾಲಗಳಲ್ಲಿ ಹುಲ್ಲು ಕಟ್ ಮಾಡೋದಕ್ಕೆ ಬ್ರಷ್ ಕಟ್ಟಿಂಗು ಮುಂತಾದ ರೀತಿಯ ಬಂದಿದ್ದಾವೆ. ನಮ್ಮ ತೋಟದಲ್ಲಿ ಹುಲ್ಲು ಅವಶ್ಯಕ ತಕ್ಕಷ್ಟು ಬಿಟ್ಟು ಉಳಿದಿದ್ದ ಮ್ಯಾಗಳನ್ನೆಲ್ಲ ನೀಟಾಗಿ ಭೂಮಿ ಸಮ ಕಟ್ ಮಾಡ್ಕೊಂಬರ್ಬೋದು. ನಮಗೆ ಅನಿವಾರ್ಯ ಫಸಲು ಕಟಾವು ಮಾಡೋ ಸಮಯದಲ್ಲಿ ಅಚ್ಚುಕಟ್ಟಾಗಿ ಇರಬೇಕು ಅಂದಾಗ. ಇನ್ನು ಬೇರೆ ಸಮಯದಲ್ಲಿ ನಾವು ಹುಲ್ಲು ಇದ್ದರೆ ಏನೂ ಸಮಸ್ಯೆ ಆಗಲ್ಲ. ಕಳೆ ಅಂತಕ್ಕಂಥದ್ದು ವರದಾನ. ಅದು ಏನಂದರೆ ತೋಟಕ್ಕೆ ವರದಾನ, ಅದು ಹೊದಿಕೆಯಾಗಿ ಇರುತ್ತೆ ನಿಮಗೆ. ಅದಲ್ಲದೆ ಭೂಮಿಯಲ್ಲಿ ಬಿದ್ದಿರ್ತಕ್ಕಂಥ ಎಲೆ ಮತ್ತೊಂದು ಏನು ಆಗುತ್ತೆ, ಆ ಕಾವತ್ತಿ ಗೊಬ್ಬರವಾಗಿ ತಯಾರಾಗುತ್ತೆ. ನಿಮ್ಮ ಫಸಲು ಇನ್ನೂ ದುಪ್ಪಟ್ಟಾಗುತ್ತೆ. ಯಾಕಂದರೆ ನೀವು ಹಾಕಿರ್ತಕ್ಕಂಥ ಗೊಬ್ಬರ ಸಮೇತ ತುಂಬ ಚೆನ್ನಾಗಿ ಮರಗಳಿಗೆ ಕೊಡೋದಕ್ಕೆ ಈ ಕಳೆ, ಈ ಗರಿಗಳು ಮುಂತಾದ ರೀತಿಯ ಕಸ ಕಡ್ಡಿ ಎಲ್ಲ ಸೇರಿ ನಿಮಗೆ ತೋಟಕ್ಕೆ ಇನ್ನೂ ಫಲವತ್ತತೆಯನ್ನು ಹೆಚ್ಚು ಮಾಡಿ ಫಸಲನ್ನು ಹೆಚ್ಚಿಸುತ್ತೆ. ಸ್ನೇಹಿತರೆ, ನಿಮ್ಮದು ಒಂದು 2 ಎಕರೆ ಜಮೀನಿದ್ದರೆ 1 ಎಕರೆ ಜಮೀನಲ್ಲಿ ಕಲ್ಟಿವೇಟ್ ಮಾಡಿ ಆರೈಕೆ ಮಾಡಿ, 1 ಎಕರೆ ಜಮೀನಲ್ಲಿ ಕಲ್ಟಿವೇಟ್ ಮಾಡ್ದಲೇ ಆರೈಕೆಯನ್ನು ಮಾಡಿ, ಆ ತೋಟಕ್ಕೂ ಗೊಬ್ಬರ ಹಾಕಿ ಈ ತೋಟಕ್ಕೂ ಗೊಬ್ಬರ ಹಾಕಿ ಒಂದು ವರ್ಷ ಪರೀಕ್ಷೆ ಮಾಡೋಣ ಅಂತ ನೋಡಿ ಹಾಕಿ, ನಿಮ್ಮ ತೋಟ ಯಾವ ತೋಟ ಹೆಚ್ಚು ಫಸಲು ಬಿಡುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಆಗ ರಿಸಲ್ಟ್ ಬಂದಾಗ ಮತ್ತೊಮ್ಮೆ ನೀವು ಕಲ್ಟಿವೇಟ್ ಮಾಡಿಸೋದೇ ಇಲ್ಲ. ಕಲ್ಟಿವೇಟ್ ಮಾಡಿಸೋದ್ರಿಂದ ಅಡಿಕೆ ತೋಟದಲ್ಲಿ ಬೇರುಗಳು ಮೇಲ್ಬೇರುಗಳಂತ ಇರ್ತವೆ. ಅಡಿಕೆ ಬೇರುಗಳು ಎಷ್ಟಪ್ಪ ಇಳಿತಾವೆ ಅಂದರೆ 2ರಿಂದ 2.5 ಅಡಿ ಇಳಿತವೆ ಅವು. ಅದಾದಮೇಲೆ ಭೂಮಿಯಲ್ಲಿ ಹರ್ಡ್ಕೊಂತ ಹೋಗ್ತವೆ. ಸಸಿ ಗಿಡಗಳಲ್ಲಿ ಬಡ್ಡೆಲೇ ಬೇರು ಹರಡ್ಕೊಂಡಿರುತ್ತೆ. ಈಗ ದೊಡ್ಡ 8ರಿಂದ 10 ವರ್ಷದ ಅಡಿಕೆ ಮರಗಳು ಇರ್ತಾವಲ್ಲ, ಅವು ಹೊಲದ ತುಂಬ ಎಲ್ಲೆಲ್ಲಿ ಬೇಕೋ ಬೇರು ಹೊಲದ ಸುತ್ತಮುತ್ತ ಎಲ್ಲ ಹರಡ್ಕೊಂಡಿರ್ತವೆ. ಈಗ ಕಲ್ಟಿವೇಟ್ ನಾವು ಮಾಡಿಸ್ದಾಗ ಏನಾಗುತ್ತೆ, ಆ ಬೇರುಗಳು ಕಟ್ಟಾಗ್ತಾ ಹೋಗ್ತವೆ. ಬೇರುಗಳು ಕಟ್ಟಾದಾಗ ಅದು ಬಿಡ್ತಕ್ಕಂಥ ಫಸಲಿನ ಮೇಲೆ ಎಫೆಕ್ಟ್ ಬೀಳುತ್ತೆ. ನೀವು ಗೊಬ್ಬರ ಮತ್ತೊಂದು ಎಲ್ಲ ಫೀಡ್ ಮಾಡ್ತೀರ, ಅದು ಪೂರ್ತಿ ಪ್ರಮಾಣ ನಿಮಗೆ ಫಸಲಿಗೆ ಹೋಗೋದಿಲ್ಲ. ಆ ಬೇರುಗಳು ಬೆಳವಣಿಗೆ ಆಗೋದಕ್ಕೂ ಸ್ವಲ್ಪ ಹೋಗ್ತಾ ಇರುತ್ತೆ. ಈ ಸಮಸ್ಯೆ ನಿಮಗೆ ಕಾಡಬಾರ್ದು ಅಂದರೆ ಖಂಡಿತವಾಗಿಯೂ ನೀವು ಕಲ್ಟಿವೇಟನ್ನು ಮಾಡಿಸ್ಬೇಡಿ. ಖಂಡಿತವಾಗಿಯೂ ಯಾರೇ ಒಬ್ಬ ರೈತ ಕೂಡ ಕಲ್ಟಿವೇಟ್ ಮಾಡಿಸೋ ಅಂಥ ಅವಶ್ಯಕತೆಯೇ ಇಲ್ಲ. ತೋಟದಲ್ಲಿ ಬೆಳೆದಿರ್ತಕ್ಕಂಥ ಹುಲ್ಲನ್ನು ಕುಡುಗಲಲ್ಲಿ ಹೊಡ್ಕೋಬೋದು, ಬ್ರಷ್ ಕಟಿಂಗ್ ಮಾಡ್ಕೋಬೋದು, ಇನ್ನೂ ಏನೂ ಆಗೋದಿಲ್ಲ. ಬೇಸಿಗೆ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ನಾವು ಕಲ್ಟಿವೇಟ್ ಮಾಡಿಸ್ಬಾರ್ದು, ಹುಲ್ಲೂ ಕಟ್ ಮಾಡಬಾರ್ದು. ಯಾಕೆಂದರೆ ಬೇಸಿಗೆಯಲ್ಲಿ ಹೊದಿಕೆ ತುಂಬ ಮುಖ್ಯ. ಬಿಸಿಲು ಹೆಚ್ಚು ಇದ್ದಾಗ ತುಂಬ ಅವಶ್ಯಕ ಅದು, ಆ ಕಳೆ ಅಂತಕ್ಕಂಥದ್ದು ತುಂಬ ಅವಶ್ಯಕ. ಈ ಮಳೆಗಾಲದಲ್ಲಿ ಯಥೇಚ್ಛವಾಗಿ ಹುಲ್ಲು ಬೆಳೆದೈತೆ, ನನ್ನ ತೋಟ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕಂದ್ರೆ ಒಮ್ಮೆ ಬ್ರಷ್ ಕಟಿಂಗ್ ಮಾಡ್ಕೊಳ್ಳಿ. ಫಸಲು ಕಟ್ ಮಾಡ್ಬೇಕಾದ್ರೆ ಬಿಟ್ಟು ಮಿಕ್ಕಿದ ಟೈಮಲ್ಲಿ ಖಂಡಿತವಾಗಿಯೂ ಕಳೆಯನ್ನು ತೆಗಿಯೋಂಥ ಅವಶ್ಯಕತೆ ಇಲ್ಲ. ಹೆಚ್ಚು ಹೆಚ್ಚು ಟ್ಯಾಕ್ಟ್ರುಗಳನ್ನು ನಿಮ್ಮ ತೋಟದಲ್ಲಿ ನೀವು ಕರ್ಕೊಂಡು ಹೋದರೆ ಹೆಚ್ಚು ಹೆಚ್ಚು ನಷ್ಟವನ್ನು ನೀವು ಅನುಭವಿಸ್ತೀರ. ಆ ಯಂತ್ರೋಪಕರಣಗಳನ್ನು ಬಳಸ್ದಲೇ ನೀವು ಹೆಚ್ಚು ಲಾಭ ಮಾಡೋದೇನು ದಾರಿ ಇದೆಯೋ ಅವನ್ನ ನಾವು ಹುಡ್ಕೊಬೇಕೇ ಹೊರತು ಟ್ಯಾಕ್ಟ್ರು ಇದೆ ಅಂತ ತಗೊಂಡೋಗಿ ತೋಟನ ಉಳುಮೆ ಮಗಲಗಲ ಅಗಲಗಲ ಮಾಡಿದರೆ ಹಳ್ ಡ್ರಾಪ್ ಆಗೋದು, ಫಸಲು ಕುಂಠಿತ ಆಗೋದು ಪಕ್ಕಾ ಆಗಿರುತ್ತೆ ಸ್ನೇಹಿತರೆ. ಈ ಎಲ್ಲ ವಿಚಾರಗಳನ್ನು ಸುಸಜ್ಜಿತವಾಗಿ ತಿಳ್ಕೊಂಡು ನೀವು ಮುಂದಿನ ದಿನಗಳಲ್ಲಿ ನಿಮ್ಮ ತೋಟವನ್ನು ಅಚ್ಚುಕಟ್ಟಾಗಿ ಆರೈಕೆಯನ್ನು ಮಾಡಬೇಕಾಗಿರುತ್ತೆ. ನೀವು ಎಷ್ಟು ನೀಟಾಗಿ ಆರೈಕೆಯನ್ನು ಮಾಡ್ತೀರೋ ಅಷ್ಟು ನೀಟಾಗಿ ನಿಮಗೆ ಫಸಲು ಬರುತ್ತೆ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು ರೈತ ಬಾಂಧವರೇ.